Hi friends, welcome back to R G tailoring class. ನಾನಿವತ್ತು ಏನು ವಿಡಿಯೋದೊಂದಿಗೆ ಬಂದಿದ್ದೀನಿ ಅಂತಂದರೆ, ನಮ್ಮ ಟೈಲರಿಂಗ್ ಕ್ಲಾಸ್ ಸ್ಟೂಡೆಂಟು ತುಂಬ ಈಸಿಯಾಗಿ ಕಲ್ತ್ಕೊಂಡಂತಹ ಒಂದು ಮೆಥಡ್, ಅವರು ಯಾವ ರೀತಿ ಈಸಿಯಾಗಿ ಒಂದು ಬ್ಲೌಸನ್ನು ಕಟ್ಟಿಂಗ್ ಮಾಡೋದನ್ನು ಕಲ್ತ್ಕೊಂಡ್ರು ಅಥವಾ ಸ್ಟಿಚಿಂಗ್ ಮಾಡೋದನ್ನು ಕಲ್ತ್ಕೊಂಡ್ರು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಅವರು ಯಾವ ರೀತಿ ನಾನು ಹೇಳ್ಕೊಟ್ಟಂತಹ ಈಸಿ ಮೆಥಡಲ್ಲಿ ಬೇಗನೆ ಒಂದು ತಿಂಗಳಲ್ಲೇ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನು ಕಲ್ತ್ಕೊಂಡ್ರು, ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಷ್ಟು ಈಸಿಯಾಗಿ ಕಟ್ಟಿಂಗ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ತುಂಬ ಜನಕ್ಕೆ ಪಾಪ ಹತ್ತಿರದಲ್ಲಿ ಟೈಲರಿಂಗ್ ಕ್ಲಾಸ್ ಇರೋದಿಲ್ಲ, ಹಾಗೆ ಹೇಳ್ಕೊಡೋರು ಇರೋದಿಲ್ಲ. ನಾವೇ ಒಂದು ಯೂಟ್ಯೂಬ್ ನೋಡಿ ಕಲಿತೀವಿ ಅನ್ನೋರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನನಗೆ ಕಾಲ್ ಮಾಡಿ ಹೇಳ್ತಾರೆ, ಮೇಡಮ್ ನಿಮ್ದು ಯಾವ ಊರು, ನಾವು ಟೈಲರಿಂಗ್ ಕ್ಲಾಸಿಗೆ ಬರ್ತೀವಿ ಅಂತಾರೆ. ಆದರೆ ತುಂಬ ದೂರದಲ್ಲಿ ಇರ್ತಾರೆ, ಅವರಿಗೆ ಬಂದುಬಿಟ್ಟು ನನ್ನ ಕ್ಲಾಸು ಕಲಿಯೋಕ್ಕಾಗೋದಿಲ್ಲ. ಹಾಗಾಗಿ ಅವರಿಗೋಸ್ಕರ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಾನಿವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಬ್ಲೌಸು ಹೊಲಿತಾ ಇದ್ದರೂ ನಿಮಗೆ ಪ್ರಾಬ್ಲಮ್ ಆಗ್ತಿದ್ರು ಸಹಿತ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈಗ ಬೇಸಿಕ್ ಕಲಿತಾ ಇದ್ದೀವಿ ಅನ್ನೋರು ಸಹಿತ ಪೂರ್ತಿಯಾಗಿ ನೋಡಿ. ಇವರು ಬಟ್ಟೆ ಮೇಲೆ ಕಟಿಂಗ್ ಮಾಡ್ತಾಯಿದ್ದಾರೆ ಅಂತ ಹೇಳಿ ನೀವೇನು ಅನುಮಾನ ಪಡೋದು ಬೇಡ. ಇವತ್ತು ನೀವು ಫಸ್ಟು ನಿಮಗೆ ಟೈಲರಿಂಗ್ ಕಲಿಬೇಕು ಅನಿಸಿ ಒಂದು ಬ್ಲೌಸ್ ವಿಡಿಯೋ ನೋಡ್ತಾ ಇದ್ದೀರಾ ಅನ್ನೋರು ಸಹಿತ ವಿಡಿಯೋನ ಪೂರ್ತಿ ನೋಡಿ. ಯಾಕಂದರೆ ಈ ವಿಡಿಯೋ ನೋಡೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ತುಂಬ ಈಸಿ ಅನಿಸುತ್ತೆ, ಬೇಗನೆ ನೀವು ಕಟಿಂಗ್ ಮಾಡ್ಬೋದು. ಅಟ್ಲೀಸ್ಟ್ ನೀವು ಹೊರಗಡೆ ಕಸ್ಟಮರ್ಗೆ ಹೊಲ್ದು ಕೊಡ್ದಿದ್ರು ನಿಮ್ಮ ಬ್ಲೌಸನ್ನಾದರೂ ನೀವು ಹೊಲ್ಕೊಂಡು ದುಡ್ಡನ್ನು ಉಳಿಸ್ಬೋದು. ತುಂಬಾ ಯೂಸ್ಫುಲ್ ಆದ ವಿಡಿಯೋ. ನಾನು ಯಾವ ರೀತಿ ಟೈಲರಿಂಗ್ ಕ್ಲಾಸ್ ಬಂದಂತಹ ವಿದ್ಯಾರ್ಥಿಗಳಿಗೆ ನಾನು ಯಾವ ರೀತಿ ಒಂದು ಅವ್ರಿಗೆ ಅರ್ಥ ಆಗೋ ರೀತಿ ಟೈಲರಿಂಗ್ ಅಂದರೆ ಕಟ್ಟಿಂಗನ್ನು ಕಲಿಸ್ತೀನಿ, ಬ್ಲೌಸ್ ಕಟ್ಟಿಂಗು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನಾದರೂ ಹೊಸಬ್ರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕಿಂದ ನನಗೆ ಹೆಚ್ಚೆಚ್ಚು ವೀಡಿಯೋಸ್ ಮಾಡಬೇಕು ಅನ್ನೋ ಒಂದು ಮೋಟಿವೇಶನ್ ಬರುತ್ತೆ. ಹಾಗೆ ಇದು ತುಂಬ ಜನಕ್ಕೆ ಈ ವಿಡಿಯೋ ಶೇರ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟ್ನೇದಾಗಿ ಬ್ಲೌಸನ್ನು ನಾವು ಎದೆ ಸುತ್ತಳತೆ ತಗೋಬೇಕು. ಎದೆ ಸುತ್ತಳತೆ ಅನ್ನೋದನ್ನು ನಾವು ಇಲ್ಲಿ ಈ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಮಾಡಿರ್ತಾರಲ್ಲ, ಅಲ್ಲಿ ಎದೆ ಸುತ್ತಳತೆಯನ್ನು ತಗೋಬೇಕು. ನಾನು ಈಸಿಯಾಗಿ ಮಾಡಬೇಕು, ನನಗೆ ಅಳತೆ ಟೇಪಲ್ಲಿ ಅಳತೆ ಹಿಡಿದ್ಬಿಟ್ಟು ತುಂಬಾ ರಿಸ್ಕ್ ಆದರೆ ನನಗೆ ಅರ್ಥನೇ ಆಗಲ್ಲ, ಸ್ವಲ್ಪನೂ ಅರ್ಥನೇ ಆಗಲ್ಲ ಅನ್ನೋರು ಮಿಸ್ ಮಾಡಿದೆ ನೋಡಿ. ನೋಡಿ ಈ ಕಡೆ ಇಲ್ಲ ಈ ಕಡೆ ಅಂದರೆ ಇಲ್ಲಿ ಹುಕ್ಸ್ ಪಟ್ಟಿ ಬತ್ತಿದ್ದು ಗುಂಡಿ ಬ್ಲೌಸು. ಇದಕ್ಕೆ ನಾವು ಬೇರೆ ಬ್ಲೌಸಿಗಾದರೆ ಇಲ್ಲಿ ಹುಕ್ಸನ್ನು ಹಚ್ಚುತ್ತೀವಿ. ನೀವು ಈ ಸೈಡಲ್ಲಿ ಇಟ್ಕೊಂಡು ನೋಡಿ, ಫುಲ್ ಎಂಡಿಂಗ್ವರೆಗೂ ಈ ರೀತಿ ಇಟ್ಕೊಂಡು ಈ ರೀತಿ ಮಗ್ಚಿಬಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ನೀವು ಎದೆ ಸುತ್ತಳತೆ ನೋಡಿಕೊಂಡು ಮೇಯ್ನ್ ಕ್ಲಾತಲ್ಲಿ ಅಂದರೆ ಲೈನಿಂಗ್ ಕ್ಲಾತಲ್ಲಿ ಕಟ್ ಮಾಡಬೇಕಾಗತ್ತೆ. ಹಾಗಾಗಿ ಈ ರೀತಿ ಉಲ್ಟಾ ಇಟ್ಕೊಬೇಕು. ಈ ಬ್ಲೌಸನ್ನು ಉಲ್ಟಾ ಮಾಡಿ ಸಾಕು, ಬೇರೆ ಏನು ಬೇಡ. ಈ ರೀತಿ ಇಟ್ಟು ನೋಡಬೇಕು ಎದೆ ಸುತ್ತಳತೆ ಸಾಕಾ ಅಂತ ಹೇಳ್ಬಿಟ್ಟು. ಎದೆ ಸುತ್ತಳತೆ ನೋಡಿ, ಎದೆ ಸುತ್ತಳತೆ ಕರೆಕ್ಟ್ ಇದೆಯಾ ಅಂತ ಹೇಳಿ ನೋಡೋದಕ್ಕೆ ನೀವು ಬೇಕಿದ್ರೆ ಎಕ್ಸ್ಟ್ರಾ ಬೇಕಿದ್ರೆ ಸ್ವಲ್ಪ ಬಟ್ಟೆನ ಬಿಟ್ಕೋಬೋದು. ಇದು ನಾವು ಬ್ಲೌಸಲ್ಲೇ ನೋಡೋಂಥ ಮೆಥಡು. ಅದೇ ನೀವು ಅಳತೆ ಟೇಪಲ್ಲಿ ನೋಡ್ತೀರಾ ಅಂತಂದರೆ ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಳಿ. ಬ್ಲೌಸನ್ನು ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ನೋಡಿ, ಇಲ್ಲಿ ಹುಕ್ಸ್ ಪಟ್ಟಿಯಿಂದನೇ ಅಳತೆ ಮಾಡಬೇಕು. ಎದೆ ಸುತ್ತಳತೆ ಬಂದುಬಿಟ್ಟು ಹತ್ತು ಇಂಚಿದೆ. ಇದಕ್ಕೆ ನಾವು ಪ್ಲಸ್ ಎರಡು ಇಂಚು ಸೇರಿಸ್ಬೇಕು.
ನಿಮಗೆ ಅಳತೆ ಬ್ಲೌಸಲ್ಲೂ ತೋರಿಸ್ದೆ, ಟೇಪಲ್ಲೂ ತೋರಿಸ್ದೆ, ಕರೆಕ್ಟಾಗಿದೆ ನೋಡಿ. ಎರಡು ಇಂಚು ಸೇರಿಸಿದ್ರೆ ಹನ್ನೆರಡು ಇಂಚು ಬರ್ತಾಯಿದೆ. ಈಗ ಇದನ್ನು ನಾವೀಗ ಎಷ್ಟು ಹನ್ನೆರಡು ಇಂಚಿಗೆ ಇದೆ ಅಲ್ವಾ, ಮೇಲಿಂದ ಕೆಳಗೆ ನಾನು ಹನ್ನೆರಡುವರೆ ಇಟ್ಟಿದ್ದೀನಿ. ಸ್ವಲ್ಪ ಅವರಿಗೆ ಲೂಸ್ ಹೇಳಿದರು, ಹಾಗಾಗಿ ಹನ್ನೆರಡುವರೆ ಇಟ್ಕೊಂಡು ಈ ರೀತಿ ಇಟ್ಕೊಂಡು ಫುಲ್ ಉದ್ದ ನೋಡ್ಕೋಬೇಕು. ಯಾಕಂದರೆ ಬ್ಯಾಕು ಫ್ರಂಟು ನಾವು ಎರಡು ಒಂದೇ ಒಂದೇ ಸಲ ಕಟ್ ಮಾಡೋದ್ರಿಂದ ಈ ರೀತಿ ಒಂದೇ ಸತಿಗೆ ಅಂದರೆ ಹನ್ನೆರಡುವರೆನ ನಾವು ಫುಲ್ ಉದ್ದ ಬ್ಯಾಕು ಫ್ರಂಟಿಗೆ ಬೇಕಾಗೋ ರೀತಿ ನೋಡಿಕೊಂಡು ಕರೆಕ್ಟಾಗಿ ನೋಡಿಕೊಂಡು ಕಟ್ಟಿಂಗನ್ನು ಮಾಡ್ಕೋಬೇಕಂದ್ರೆ ನಾವೀಗ ಫಸ್ಟು ಎದೆ ಸುತ್ತಳತೆ ನೋಡಿಕೊಂಡು ಬಟ್ಟೆನ ಈ ರೀತಿ ಇಟ್ಕೊಂಡು ಕಟ್ ಮಾಡ್ತಾ ಇದ್ದೀವಿ ನೋಡಿ. ನೀವು ಬಿಗಿನರ್ಸ್ ಏನಾದರೂ ಕಲಿತಿದ್ದೀರಾ ಅಂದರೆ ಬೇಕಿದ್ರೆ ನೀವು ಸ್ವಲ್ಪ ಜಾಸ್ತಿ ಇಟ್ಕೊಂಡು ಲಾಸ್ಟಲ್ಲಿ ಬೇಕಿದ್ರೆ ಸೈಡಲ್ಲಿ ಕಟ್ ಮಾಡ್ಕೊಬೋದು. ತುಂಬ ಜಾಸ್ತಿನೂ ಇಟ್ಕೊಬೇಡಿ, ಬ್ಲೌಸು ಫಿಟ್ಟಿಂಗ್ ಬರೋದಿಲ್ಲ, ಅಂದರೆ ಲೂಸ್ ಲೂಸ್ ಆಗುತ್ತೆ ನೋಡಿ. ಇವಾಗ ಇದು ಬ್ಯಾಕು ಫ್ರಂಟಿಗೆ ಕರೆಕ್ಟಾಗಿ ರೆಡಿ ಆಯಿತು. ಕೈಯಿಂದ ಸ್ವಲ್ಪ ಈ ರೀತಿ ಮಾಡ್ಕೊಳ್ಳಿ. ಮತ್ತು ನನಗೆ ಒಬ್ಬರು ಕಮೆಂಟ್ ಹಾಕಿದರು, ನಾವೀಗ ಎದೆ ಸುತ್ತಳತೆನ ಕರೆಕ್ಟಾಗಿ ಜೋಡಿಸ್ಕೊಂಡು ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀವಿ. ಈಗ ನಾವು ಫಸ್ಟು ಬ್ಯಾಕ್ ಬ್ಯಾಕ್ ಉದ್ದ ನೋಡ್ಕೊಬೇಕು. ಅದನ್ನು ನಾವು ಈ ರೀತಿ ಇಟ್ಕೊಂಡು ಫಸ್ಟು ಅಂದರೆ ಈ ರೀತಿ ಎಂಡಿಂಗಲ್ಲಿ ಇಟ್ಕೊಂಡು, ಇಲ್ಲಿ ಇನ್ನೊಂದು ಪೀಸ್ ಇದೆ, ಇದು ಫ್ರಂಟಿಗೆ ಬರುತ್ತೆ. ಈ ರೀತಿ ಎಂಡಿಂಗಲ್ಲಿ ಇಟ್ಕೊಂಡು ನೀವು ಬ್ಯಾಕಲ್ಲಿ ಈ ರೀತಿ ಕರೆಕ್ಟಾಗಿ ನೇರವಾಗಿ ಇಟ್ಕೊಂಡು ಈ ರೀತಿ, ಇದು ಲೈನಿಂಗ್ ಬ್ಲೌಸು, ಹಾಗಾಗಿ ಒಂದು ಇಂಚು ಎಕ್ಸ್ಟ್ರಾ ಬಿಡಬೇಕು. ನಾನು ಇಲ್ಲೇ ಒಂದು ಇಂಚು ನೋಡ್ಕೊಳ್ತೀನಿ, ಇಲ್ಲಾಂದರೆ ನೀವು ಟೇಪಲ್ಲಿ ಈ ರೀತಿ ಒಂದು ಇಂಚು ಇದೆಯಾ ಅಂತೇಳ್ಬಿಟ್ಟು ಎಕ್ಸ್ಟ್ರಾ ನೋಡಿಕೊಂಡು ಇಲ್ಲಿಗೊಂದು ಪಾಯಿಂಟ್ ಮಾಡ್ಕೊಳ್ಳಿ. ಒಂದು ಇಂಚ್ ಎಕ್ಸ್ಟ್ರಾ ಇರಬೇಕು ಲೈನಿಂಗ್ ಬ್ಲೌಸಿಗೆ. ಅಂದರೆ ನಾ ಸಾದಾ ಬ್ಲೌಸ್ ಈಗ ಸ್ಟಿಚ್ ಮಾಡಿದೆಯಲ್ಲ ಈ ಬ್ಲೌಸು, ಆದರೆ ಎರಡು ಇಂಚು ಜಾಸ್ತಿ ಇಟ್ಟಿರ್ತೀವಿ ನೋಡಿ. ಕರೆಕ್ಟಾಗಿ ಈ ರೀತಿ ಇಡಬೇಕು. ಇದು ಎಂಡಿಂಗು ಬ್ಯಾಕಲ್ಲಿ ಇಲ್ಲಿ ಬಂದಿದೆ, ಇಲ್ಲಿಗೊಂದು ಪಾಯಿಂಟ್ ಮಾಡಿ. ಅದೇ ರೀತಿ ನೀವು ಟೇಪಲ್ಲಿ ನಾನು ಅಳತೆ ಮಾಡ್ತೀನಿ ನೀವು ಅಂತ ಇದ್ದರೆ ಟೇಪಲ್ಲಿ ಈ ರೀತಿ ಬ್ಯಾಕ್ ಬ್ಯಾಕ್ ಪಾರ್ಟ್ ಇರುತ್ತಲ್ವ, ಇಲ್ಲಿಂದ ಶೋಲ್ಡರಿಂದ ಹಿಂಬದಿಯ ಉದ್ದ ತಗೋಬೇಕು. ಹದಿಮೂರುವರೆ ಇದೆ, ಹದಿಮೂರುವರೆಗೆ ಬಂದ್ಬಿಟ್ಟು ಹದಿನಾಲ್ಕೂವರೆನ ಇಟ್ಕೋಬೇಕಾಗತ್ತೆ, ಒಂದು ಇಂಚು ಜಾಸ್ತಿ. ಈಗ ಇಲ್ಲಿ ಒಂದು ಗೆರೆಯನ್ನು ಹೇಳ್ಕೊಳ್ಳೋಣ ನೋಡಿ. ಇದು ಇಷ್ಟು ಬ್ಯಾಕ್ ಪಾರ್ಟ್ ಆಯಿತು. ಈ ಬ್ಯಾಕ್ ಪಾರ್ಟ್ ಇಷ್ಟು ಸಾಕಾದ್ಮೇಲೆ ನಮಗೀಗ ಬೇಕಾಗಿರೋದು ಫ್ರಂಟ್ ಪಾರ್ಟು. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡಬೇಕು. ಸ್ಕೇಲ್ ಇದ್ದರೆ ನಿಮ್ಮ ಹತ್ರ ಬ್ಯಾಕಲ್ಲಿ ನಾವು ಮಾರ್ಕ್ ಹಾಕಿದ್ವಲ್ಲ, ಅಲ್ಲಿಂದ ನೀವು ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಡ್ಚ್ಕೊಳ್ಳಿ.
ಈ ರೀತಿ ಫೋಲ್ಡ್ ಮಾಡಿ ಮಡ್ಚ್ಕೊಂಡ್ರೆ ಇದು ಬ್ಯಾಕ್ ಆಯಿತು, ಇದು ಫ್ರಂಟ್ ಆಯಿತು. ಫ್ರಂಟಲ್ಲಿ ಇನ್ನು ಏನು ಕರೆಕ್ಟಾಗಿ ಮಾಡ್ಕೊಬೇಕು ಅಂದರೆ ಬ್ಯಾಕಿಗಿಂತ ಫ್ರಂಟಲ್ಲಿ ಒಂದು ಇಂಚು ಜಾಸ್ತಿ ಇಟ್ಕೋಬೇಕು. ನೀವು ನಾನು ಕೈ ಬೆರಳಲ್ಲಿ ಈ ಗೆರೆನ ಅಳತೆಯಾಗಿ ತಗೊಳ್ತೀನಿ ಯಾವಾಗಲೂ ಅಷ್ಟೇ, ಬೇಗ ಬೇಗ ಆಗುತ್ತಲ್ವ ನೋಡಿ. ಇಲ್ಲಿಲ್ಲ ಇಲ್ಲ ಅಂದರೆ ಟೇಪಲ್ಲಿ ನೀವು ಈ ರೀತಿ ಅಳತೆ ಮಾಡಿ ಸ್ಕೇಲಲ್ಲಿ ಒಂದು ಗೆರೆ ಹಾಕ್ಕೊಳ್ಳಿ. ಇದು ಯಾವತ್ತೂ ಮೆಜರ್ಮೆಂಟ್ ತಪ್ಪಾಗಲ್ಲ. ಇದು ಏನಕ್ಕೆ ನಾವು ಬ್ಯಾಕಲ್ಲಿ ಒಂದು ಇಂಚು ಇಟ್ಕೊಳ್ತೀವಿ ಅಂದರೆ ಬೆಲ್ಟ್ ಪಟ್ಟಿಗಾಗಿ. ಈಗ ಒಂದು ಇಂಚು ಇಟ್ಕೊಂಡಾದಮೇಲೆ ಕಟ್ ಮಾಡ್ಕೊಳ್ಳಿ. ಈಗ ಬ್ಯಾಕು ಫ್ರಂಟು ಕರೆಕ್ಟಾಗಿ ರೆಡಿ ಆಯಿತು. ರೆಡಿ ಆದಮೇಲೆ ಇದನ್ನು ಈ ರೀತಿ ಉಲ್ಟಾ ಮಾಡ್ಕೊಬೇಕು. ಉಲ್ಟಾ ಮಾಡಿಕೊಂಡು ಚೂರು ಲೆವೆಲ್ಲಾಗಿ ಕಟ್ ಮಾಡ್ಕೊಳ್ಳಿ. ಇದೇನು ಅಷ್ಟಿಲ್ಲ ಅಂದ್ರೂ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡುವಾಗ ನೀವು ನೋಡ್ಕೋಬೋದು. ಈಗ ತುಂಬಾ ಇಂಪಾರ್ಟೆಂಟ್ ಆಗಿ ಅಂತಂದರೆ ನಾವು ಇದು ಫ್ರಂಟ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್. ಫ್ರಂಟ್ ಪಾರ್ಟ್ ಇದಾಗಿರೋದ್ರಿಂದ ಫ್ರಂಟಲ್ಲಿ ನಾವು ಈ ರೀತಿ ಉಲ್ಟಾ ಮಾಡಿ ಮಡ್ಚ್ಕೋಬೇಕು. ಉಲ್ಟಾ ಮಾಡಿ ಮಡ್ಚ್ಕೊಂಡು ನೋಡಿ, ಈ ರೀತಿ ಉಲ್ಟಾ ಮಾಡಿ ಮಡ್ಚ್ಕೊಂಡು ಫಸ್ಟು ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಬ್ಲೌಸನ್ನು ಇಟ್ಕೊಂಡು ಹಾಕ್ಬಿಡ್ರೆ. ಈ ರೀತಿ ಬ್ಲೌಸನ್ನು ಇಟ್ಕೊಂಡು ಫಸ್ಟು ಕುತ್ತಿಗೆ ಅಗ್ಲನ ಮಾರ್ಕ್ ಮಾಡಿ ನೋಡಿ, ಕರೆಕ್ಟಾಗಿ ಅದೇ ಶೇಪಿಗೆ ಬಂತು. ಮತ್ತು ಈಗ ಶೋಲ್ಡರ್ ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಮೆಜರ್ಮೆಂಟ್ ಅನ್ನೋದು ಇಲ್ಲಿಗೆ ಬಂತು. ಇಲ್ಲಿಂದ ಒಂದು ಮುಕ್ಕಾಲು ಇಂಚಿಗೆ ಜಾಸ್ತಿ ಮಾಡಬೇಕು. ಮುಕ್ಕಾಲು ಇಂಚ್ ಈ ಕರೆಕ್ಟ್ ಮೆಜರ್ಮೆಂಟ್ ಇಲ್ಲಿಗೆ ಬಂತು. ಇಲ್ಲಿಂದ ಮುಕ್ಕಾಲು ಇಂಚಿಗೆ ಬೇಕಾದ್ರೆ ನಿಮಗೆ ಟೇಪ್ ಬೇಕು ಅಂದರೆ ಟೇಪ್ ಸಹಾಯದಿಂದ ಸಹಿತ ಮಾಡ್ಬೋದು. ನಂತರ ಈಗ ಹಾರ್ಮೋಲ್ ತಗೋಬೇಕಲ್ವಾ, ನೀವು ಕುತ್ತಿಗೆ ಅಗ್ಲನ ಟೇಪಲ್ಲಿ ತಗೊಳ್ತೀನಿ ಅಂದರೆ ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಈ ರೀತಿ ಸಹಿತ ನೋಡ್ಕೋಬೋದು. ಎರಡು ಇಂಚಿದೆ, ಇಲ್ಲೂ ಸಹಿತ ಎರಡು ಇಂಚಿಗೆ ಬಂದಿದೆ. ಮತ್ತು ಶೋಲ್ಡರ್ ನೋಡ್ಕೊಳ್ತೀನಿ ಅಂದರೆ ಟೇಪಲ್ಲಿ ಈ ರೀತಿ ಇಟ್ಕೊಂಡು ಎರಡೂವರೆ, ಅದಕ್ಕೆ ಪ್ಲಸ್ ಮುಕ್ಕಾಲು ಇಂಚ್ ಸೇರಿಸಿದ್ರೆ ಮೂರು ಕಾಲಾಗುತ್ತೆ. ಇಲ್ಲೂ ಸಹಿತ ಮೂರು ಕಾಲೇ ಕರೆಕ್ಟಾಗಿ ಬಂದಿದೆ. ನೀವು ಅಳತೆ ಬ್ಲೌಸಲ್ಲಿ ನೋಡಿದ್ರು ಅಷ್ಟೇ ಬರುತ್ತೆ, ಟೇಪಲ್ಲಿ ನೋಡಿದ್ರು ಅಷ್ಟೇ ಬರುತ್ತೆ. ಈಗ ಹಾರ್ಮೋಲ್ ತಗೋಬೇಕಲ್ವಾ, ಹಾರ್ಮೋಲನ್ನು ನೀವು ಈ ರೀತಿ ಬ್ಲೌಸನ್ನು ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಈ ಹಾರ್ಮೋಲನ್ನು ಈ ರೀತಿ ಮಡ್ಚ್ಕೊಳ್ಳಿ. ಈ ರೀತಿ ಈ ರೀತಿ ಇಟ್ಕೊಂಡು ಒಂದು ಮಾರ್ಕನ್ನು ಈ ರೀತಿ ಮಾಡ್ಕೊಳ್ಳಿ. ನಿಮಗೆ ಟೇಪಲ್ಲಿ ನೋಡಬೇಕು ಅಂದರೆ ಈ ರೀತಿ ಬ್ಲೌಸನ್ನು ಇಟ್ಕೊಂಡು ಈ ರೀತಿ ನೋಡ್ಕೊಬೇಕು. ಅದಕ್ಕೆ ನೀವು ಅರ್ಧ ಇಂಚು ಸೇರಿಸ್ಕೋಬೇಕು, ಅಲ್ಲಿಗೆ ಐದು ಇಂಚು ಬರುತ್ತೆ. ನಾನಿಲ್ಲಿ ಮಾರ್ಕ್ ಮಾಡಿರೋದು ಸಹಿತ ಐದು ಇಂಚಿಗೆ ಬಂದಿದೆ ನೋಡಿ.
ಯಾವುದೇ ಕಾರಣಕ್ಕೂ ತಪ್ಪಾಗಲ್ಲ, ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಈಗ ಒಂದು ಇಂಚಿಗೆ ಒಂದು ಮಾರ್ಕು, ಮುಕ್ಕಾಲು ಇಂಚಿಗೆ ಒಂದು ಮಾರ್ಕು. ನಂತರ ಟೇಪಲ್ಲಿ ಅರ್ಧ ಈ ರೀತಿ ಮಾಡಿಕೊಂಡು ಇಲ್ಲಿ ಒಂದು ಪಾಯಿಂಟ್ ಮಾಡಬೇಕು, ಮತ್ತು ಎರಡೂವರೆಗೆ ಇಲ್ಲಿ ಒಂದು ಪಾಯಿಂಟ್ ಮಾಡಬೇಕು. ಇದು ಲೈನಿಂಗ್ ಬ್ಲೌಸ್ ಆಗಿರುತ್ತೆ. ಆಮೇಲೆ ಇಲ್ಲಿ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿದ್ವಲ್ಲ, ಇಲ್ಲಿ ಕಾಲು ಇಂಚಿಗೆ ಫ್ರಂಟ್ ಪಾರ್ಟಿಗೆ, ಇದು ಬ್ಯಾಕು ಶೇಪು, ಇದು ಬ್ಯಾಕ್ ಶೇಪು, ಇದು ಫ್ರಂಟ್ ಶೇಪು. ಈಗ ಇಲ್ಲಿಂದ ಸ್ವಲ್ಪ ಹೊರಗೆ ತಂದು ಇದಕ್ಕೆ ಜಾಯಿಂಟ್ ಮಾಡಬೇಕು. ಈಗ ಹಾರ್ಮೋಲಿಂದ ಆಯಿತು. ಈಗ ನಾವು ಬೆಲ್ಟ್ ಪಟ್ಟಿ ಹಾಕಬೇಕಲ್ವ, ಬೆಲ್ಟ್ ಪಟ್ಟಿ ಹೆಂಗೆ ಹಾಕೋದು? ಮಧ್ಯ ಈ ರೀತಿ ಇಟ್ಕೊಳ್ಳಿ, ಅಳತೆ ಬ್ಲೌಸಲ್ಲೇ ನೋಡ್ಕೊಳ್ತೀರಾ ಅಂದರೆ ಮಧ್ಯ ಈ ರೀತಿ ಇಟ್ಕೊಂಡು ಇಲ್ಲಿ ಕಾಲು ಇಂಚು ಮೇಲೆ ಬಿಟ್ಕೊಂಡು ಇಲ್ಲಿಂದ ಬ್ಲೌಸನ್ನು ಇಟ್ಬಿಟ್ಟು ಇಲ್ಲಿಂದ ಒಂದು ಇಂಚಿಗೆ ನೀವು ಬೆರಳು ಸಹಾಯದಿಂದಲೂ ತೊಗೋಬೋದು, ಅಥವಾ ಇಲ್ಲ ನನ್ನ ಹತ್ರ ಟೇಪ್ ಇದೆ ಅಂತ ಹೇಳಿದ್ರೆ ಟೇಪನ್ನು ನೀವು ಈ ರೀತಿ ಒಂದು ಇಂಚು ಮಾಡ್ಕೊಳ್ಳಿ. ಫಸ್ಟು ನಾವು ಬ್ರೆಸ್ಟ್ ಪಾಯಿಂಟನ್ನು ನೋಡ್ಕೋಬೇಕು. ಇದು ನಿಪ್ಪಲ್ ಪಾಯಿಂಟ್ ಮಧ್ಯೆ ಇರೋದು. ಈಗ ಇಲ್ಲಿಂದ ನೋಡಿ ಬೆಲ್ಟ್ ಪಟ್ಟಿ ಅನ್ನೋದು ಇಲ್ಲಿಗೆ ಬಂದಿದೆ. ಇಲ್ಲಿಂದ ಒಂದು ಇಂಚು ಟೇಪಲ್ಲಿ ನೋಡ್ಕೊಳ್ಳಿ, ಒಂದು ಇಂಚು ಕೆಳಗೆ ತರಬೇಕು. ನಿಮಗೆ ಇದರಲ್ಲಿ ಮೈನ್ ಫ್ಯಾಬ್ರಿಕ್ ಅಂದರೆ ಅಳತೆ ಬ್ಲೌಸಲ್ಲಿ ಎಲ್ಲಿ ಬಂದಿರುತ್ತೋ ಅಲ್ಲಿಗಿಂತ ಕೆಳಗೆ ಒಂದು ಇಂಚು ಕೆಳಗಡೆ ಇಳಿಸಿ. ಈಗ ಕಂಕ್ಳು ಪಾಯಿಂಟು ಕರೆಕ್ಟಾಗಿ ಇಲ್ಲಿ ಬರ್ತಾ ಇದೆ. ಇಲ್ಲಿಂದ ನೀವು ಒಂದು ಇಂಚಿಗೆ ಕೆಳಗೆ ತರಬೇಕು. ಈಗ ನಾವು ಮೇಲೆ ಬಂದಿರೋ ಮಾರ್ಕಿಗೆಲ್ಲ ಈ ರೀತಿ ಒಂದು ಇಂಚು ಕೆಳಗೆ ಇಳಿಸಿದ್ವಲ್ಲ, ಈ ಮಾರ್ಕಿಗೆ ಬೆಲ್ಟ್ ಪಟ್ಟಿ ಹಾಕ್ಬೇಕು. ಈಗ ನೀವು ಈ ಬೆಲ್ಟ್ ಪಟ್ಟಿನ ಕಟ್ ಮಾಡಿಕೊಂಡ್ರೆ ಬೆಲ್ಟ್ ಪಟ್ಟಿ ಯಾವುದೇ ಕಾರಣಕ್ಕೂ ತಪ್ಪಾಗಲ್ಲ, ಬ್ಲೌಸು ಸಹ ತಪ್ಪಾಗಲ್ಲ. ನೋಡಿ, ಇಷ್ಟು ಫ್ರಂಟ್ ಪಾರ್ಟ್ ಆಯಿತು. ನಾವು ಅಳತೆ ಬ್ಲೌಸಲ್ಲೂ ತೋರಿಸ್ದೆ ಮತ್ತು ಮಾರ್ಕ್ ಮಾಡಿ ಸಹಿತ ತೋರಿಸ್ದೆ. ಇದಿಷ್ಟು ಅರ್ಥ ಆಯಿತು ಅಂತ ಅಂದ್ಕೊಂಡಿರ್ತೀನಿ. ನೋಡಿ, ಈಗ ಫ್ರಂಟಲ್ಲಿ ಇಷ್ಟ ಆಯ್ತಲ್ವ. ಈಗ ಫ್ರಂಟ್ ಪಾರ್ಟಲ್ಲಿ ಇಷ್ಟ ಆದಮೇಲೆ ಫಸ್ಟು ನಾವು ಬೆಲ್ಟ್ ಪಟ್ಟಿಯಿಂದ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಿ ಈಗ ಒಂದು ಅಂದರೆ ಬ್ಯಾಕಲ್ಲಿ ನಾವೇನು ಕಟ್ ಮಾಡಿಲ್ಲ, ಬೆಲ್ಟ್ ಪಟ್ಟಿ ಫ್ರಂಟಲ್ಲಿ. ಈಗ ಹಾರ್ಮೋಲು ಫಸ್ಟು ನಾವು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಬೇಕು. ನೆಕ್ಸ್ಟು ಹಾರ್ಮೋಲಲ್ಲಿ ಈ ರೀತಿ ನಾಲ್ಕುನ ಬ್ಯಾಕಲ್ಲಿ ಕಟ್ ಮಾಡಬೇಕು. ಬ್ಯಾಕು ನಾಲ್ಕು ಕಟ್ ಮಾಡ್ಕೊಬೇಕು. ಈ ರೀತಿ ನಾಲ್ಕು ಶೇಪನ್ನು ಒಟ್ಟಿಗೆ ಕಟ್ ಮಾಡ್ಕೊಬೇಕು. ನೆಕ್ಸ್ಟು ಈಗ ತುಂಬ ಇಂಪಾರ್ಟೆಂಟಾಗಿ ನೋಡಿ, ಈಗ ನಾನು ಯಾಕೆ ಮಾರ್ಕ್ ಹಾಕುವಾಗ ಹೇಳಿಲ್ಲ ಅಂದರೆ ಅರ್ಥ ಆಗಲ್ಲ ತುಂಬ ಜನಕ್ಕೆ. ಹಾಗಾಗಿ ನನಗೆ ಒಬ್ಬರು ಕಾಲ್ ಮಾಡಿ ಹೇಳಿದರು, ಏನಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳಿಬಿಟ್ಟು. ಅದಕ್ಕೆ ನೀವು ಕುತ್ತಿಗೆ ಹತ್ರ ಈ ರೀತಿ ಒಂದು ಕಾಲು ಇಂಚಿಗೆ ಶೋಲ್ಡರಿಂದ ಈ ರೀತಿ ತಗೊಬರಬೇಕು, ಆಗ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ನೋಡಿ, ಈಗ ನಾಲ್ಕು ಈ ರೀತಿ ಕಟ್ ಮಾಡಬೇಕು. ಕಟ್ ಮಾಡಿ ಈಗ ಫ್ರಂಟ್ ಪಾರ್ಟ್ ಮಾತ್ರ ಅಲ್ವಾ, ಫ್ರಂಟ್ ಪಾರ್ಟ್ ಈ ಥರ ತೆಗೆದುಬಿಟ್ಟು ಫ್ರಂಟ್ ಪಾರ್ಟಲ್ಲಿ ಈ ರೀತಿ ಕಟ್ ಮಾಡಿ. ಈಗ ಫ್ರಂಟ್ ಪಾರ್ಟ್ ಬೇರೆ, ಬ್ಯಾಕ್ ಪಾರ್ಟ್ ಬೇರೆ ಆಯಿತು. ಈಗ ಫ್ರಂಟ್ ಪಾರ್ಟಲ್ಲಿ ಇದು ಒಂದು ಅರ್ಧ ಇಂಚಿಗೆ ಹಾಕಿದ್ವಲ್ಲ, ಈ ರೀತಿ ಕಟ್ ಮಾಡಿದ್ರೆ ಫ್ರಂಟ್ ಪಾರ್ಟು ಮುಗೀತು. ಈಗ ಫಸ್ಟನೇದು ಈ ರೀತಿ ಮಡ್ಚ್ಕೊಳ್ಳಿ, ಎರಡನೇದು ಈ ರೀತಿ ಮಡ್ಚ್ಕೊಳ್ಳಿ. ಇದು ಟಕ್ಸ್ ಪಾಯಿಂಟಿಗೆ ನಾನು ಮಾರ್ಕ್ ಮಾಡ್ತಾ ಇರೋದು. ಈ ರೀತಿ ಮಡ್ಚ್ಕೊಳ್ಳಿ. ನೋಡಿ, ಟಕ್ಸ್ ಪಾಯಿಂಟಿಗೆ ಮಾರ್ಕ್ ಆಯಿತು. ಈಗ ಇಲ್ಲಿಂದ ತುಂಬ ದಪ್ಪ ಇರೋರಿಗೆ ಎರಡೂವರೆ ಇಂಚ್ ಹೈಟ್ ತಗೊಳ್ಳಿ. ತುಂಬ ನಾರ್ಮಲ್ ಆಗಿದ್ದಾರೆ ಅಂದರೆ ಎರಡು ಇಂಚು ಸಾಕು. ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಆಯಿತಾ. ಹಾಗೆ ಇಲ್ಲಿಂದ ಎರಡು ಇಂಚು, ಹಾಗೆ ಇಲ್ಲಿಂದ ಎರಡು ಇಂಚು, ಹಾಗೆ ಇಲ್ಲಿಂದ ಎರಡು ಇಂಚು. ಹಾಂ, ಈಗ ಇದು ನೋಡಿ ಇದೆಷ್ಟು. ಈಗ ಇದೇ ಥರನೇ ನಮ್ಗೆ ಈ ಕಡೆನೂ ಬೇಕಲ್ವ. ಇಲ್ಲಿಗೊಂದು ಮಾರ್ಕು, ಇಲ್ಲಿಗೊಂದು ಮಾರ್ಕು, ಇಲ್ಲಿಗೊಂದು. ನಾನಿದು ಲೈನಿಂಗ್ ಅಟ್ಯಾಚ್ ಆದಮೇಲೆ ನಾನು ಈ ರೀತಿ ಹಾಕ್ಕೊಳ್ತೀನಿ, ಯಾಕಂದರೆ ಲೈನಿಂಗ್ ಒಳಗಡೆ ಹೋದರೆ ಗೊತ್ತಾಗಲ್ಲಲ್ವ. ಅದಕ್ಕೆ ಇದು ನಾನೀಗ ನಿಮ್ಗೆ ಗೊತ್ತಾಗಲಿ ಅಂದ್ಬಿಟ್ಟು ಈ ರೀತಿ ಮಾರ್ಕ್ ಮಾಡಿದೆ. ನೀವು ಈ ಲೈನಿಂಗನ್ನು ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಿಕೊಂಡು ಈ ರೀತಿ ಮಾರ್ಕನ್ನು ಹಾಕಿ. ಈಗ ಬ್ಯಾಕ್ ಪಾರ್ಟು, ಬ್ಯಾಕ್ ಪಾರ್ಟಲ್ಲಿ ಬ್ಲೌಸಿನ ಡೀಪ್ ಎಷ್ಟಿದೆ ಅಂತ ಹೇಳಿ ನೋಡ್ಕೋಬೇಕು. ಬ್ಲೌಸಿನ ಡೀಪ್ ಬಂದುಬಿಟ್ಟು ಎಂಟು ಇಂಚಿದೆ. ನೀವು ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ತೀನಿ ಅಂದರೆ ಏನಿಲ್ಲ, ಅವ್ರು ರವಣ್ಣಕ್ಕೆ ಹೇಳಿದರು ಅಂದರೆ ನೀವು ಈ ರೀತಿ ಬ್ಲೌಸನ್ನು ನೀಟಾಗಿ ಮಡ್ಚ್ಕೊಳ್ಳಿ. ಫಸ್ಟು ಮಡ್ಚ್ಕೊಂಡು ಈ ರೀತಿ ಇಟ್ಕೊಳ್ಳಿ. ರವಣ್ಣಕ್ಕೆ ಹೇಳಿದರು ನಮಗೆ ಬೇರೆ ನೆಕ್ ಯಾವುದು ಬೇಡ, ರವಣ್ಣಕ್ಕೆ ಹೇಳಿದರು ಅಂತಂದರೆ ನೀವು ಈ ರೀತಿ ರೌಂಡಾಗಿ ಇಲ್ಲೇ ಮಾರ್ಕ್ ಹಾಕೋಬೇಕು. ಅಳತೆ ಬ್ಲೌಸಲ್ಲೇ ಮಾರ್ಕ್ ಹಾಕ್ಕೊಂಡ್ರೆ ರೌಂಡ್ ನೆಕ್ಕನ್ನ ನೋಡಿ ಈ ರೀತಿ ಹಾಕೋಬೋದು. ಇಲ್ಲ ನಾನು ಟೇಪಲ್ಲಿ ಹಾಕೊಳ್ತೀನಪ್ಪ, ಎಂಟು ಇಂಚು ಎಂಟು ಇಂಚಿದೆ, ಇಲ್ಲಿ ಎರಡು ಇಂಚು ಎರಡು ಅಂದರೆ ನಾವು ಬ್ಯಾಕಲ್ಲಿ ಫ್ರಂಟಲ್ಲಿ ನಾವು ಎರಡು ಇಂಚ್ ಇಟ್ಟರೆ ಇಲ್ಲಿ ಎರಡೂವರೆ ಇಟ್ಕೋಬೇಕು, ಸ್ವಲ್ಪ ರೌಂಡಾಗಿ ಬರೋದಕ್ಕೆ. ಮತ್ತು ಮೇಲ್ ಮತ್ತು ಎರಡೇ ಇಂಚಿಗೆ ಕಟ್ ಮಾಡ್ಕೋಬೇಕು, ಯಾಕಂದರೆ ಇಲ್ಲಿ ಎರಡೂವರೆ ಇಟ್ವಿ ಅಂತ ಹೇಳ್ಬಿಟ್ಟು ಮೇಲ್ ಸಮೇತ ಎರಡೂವರೆ ಇಟ್ಟರೆ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಆ ರೀತಿ ಮಾಡಬೇಡಿ. ನೋಡಿ ಈಗ ರೌಂಡಾಗಿ ಕಟ್ ಮಾಡಿದ್ರೆ ಆಯಿತು. ಈಗ ಬ್ಯಾಕ್ ಪಾರ್ಟು ಸಹಿತ ರೆಡಿ ಆಯಿತು. ನೀವು ಈ ರೀತಿ ಕಟ್ಟಿಂಗ್ ಆದಮೇಲೆ ಬೇಕಿದ್ದರೆ ಈ ರೀತಿ ಒಂದು ಸ್ವಲ್ಪ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ಆವಾಗ ಇಲ್ಲಿ ನೋಡಿ, ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾ ಇಟ್ಟಿರೋದು ಮೇಲೆ ಇಲ್ಲಿ ಸ್ವಲ್ಪ ಇಷ್ಟು ಲೈನಿಂಗ್ ಅಟ್ಯಾಚ್ ಮಾಡುವಾಗ ಹೋಗುತ್ತೆ, ಮತ್ತು ಮೇಲೆ ನಾವು ಶೋಲ್ಡರ್ ಜಾಯಿಂಟ್ ಮಾಡುವಾಗ ಹೋಗುತ್ತೆ. ಅಲ್ಲಿ ಕರೆಕ್ಟಾಗಿ ಯಾವುದೇ ಥರ ಬ್ಯಾಕ್ ಪಾರ್ಟಲ್ಲಿ ಉದ್ದ ಬರೋದಾಗಲಿ, ಫ್ರಂಟ್ ಪಾರ್ಟಲ್ಲಿ ಉದ್ದ ಬರೋದಾಗಲಿ, ಯಾ ಶೋಲ್ಡರ್ ಡ್ರಾಪ್ ಆಗೋದಾಗಲಿ ಯಾವುದೇ ಥರ ಪ್ರಾಬ್ಲಮ್ ಆಗೋಲ್ಲ. ನೋಡಿ, ಒಂದು ಇಂಚ್ ಜಾಸ್ತಿ ಇದೆ. ಸ್ಟಿಚ್ ಮಾಡಿದ ಮೇಲೆ ಕರೆಕ್ಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ನಾನು ಯಾಕೆ ಲೈನಿಂಗ್ ಮೇಲೆ ಹೇಳಿದೆ ಅಂದರೆ ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಮೇಯ್ನ್ ಫ್ಯಾಬ್ರಿಕ್ಕು ಬಟ್ಟೆಗಳಲ್ಲಿ ಅರ್ಥ ಆಗಲ್ಲ, ಲೈನಿಂಗ್ ಬಟ್ಟೆಗಳಲ್ಲಾದರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಅಂದ್ಬಿಟ್ಟು. ಈಗ ಸ್ಲೀವು ಸ್ಲೀವ್ ಸಮೇತನೂ ಅಷ್ಟೇ ನಾನು ಲೈನಿಂಗಲ್ಲೇ ಕಟ್ ಮಾಡ್ಕೊಳ್ತೀನಿ. ಸ್ಲೀವನ್ನ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು, ನಾಲ್ಕು ಫೋಲ್ಡ್ ಮಾಡ್ಕೋಬೇಕು, ಯಾಕಂದರೆ ಎರಡು ಸ್ಲೀವ್ ಬರಬೇಕಲ್ಲ. ಹಾಗಾಗಿ ಎಷ್ಟು ಈಸಿ ಇದೆ ಅಲ್ವಾ ನಿಮಗೆ ಕಟ್ಟಿಂಗ್ ನೋಡ್ತಾನೆ ಈಸಿ ಅಂತ ಅನ್ನಿಸ್ತಲ್ವ. ಹೀಗೆ ಈಗ ನೋಡಿ ನಾಲ್ಕು ಫೋಲ್ಡ್ ಇದೆ, ಈ ರೀತಿ ನಾಲ್ಕು ಫೋಲ್ಡು. ಮತ್ತು ಬ್ಲೌಸಿನ ಉದ್ದ ನೋಡಿ, ನಾನೀಗ ಈ ರೀತಿ ಅಳತೆ ತೋಳನೇ ಇಟ್ಟಿದ್ದೀನಿ. ಇಲ್ಲಿಂದ ಒಂದು ಇಂಚು ಜಾಸ್ತಿ ಇಟ್ಕೋಬೇಕು, ಒಂದು ಇಂಚು ಜಾಸ್ತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಬೇಕು. ಒಂದು ಗೆರೆಯನ್ನು ಸಹಿತ ಹಾಕೋಬೇಕು. ಈಗ ನೀವು ಅಳತೆ ಬ್ಲೌಸ್ ತೋಳನ್ನು ಈ ರೀತಿ ಇಡಬೇಕು. ಇಟ್ಬಿಟ್ಟು ಕರೆಕ್ಟಾಗಿ ಅಳತೆ ಬ್ಲೌಸ್ ಹೇಗಿದೆಯೋ ಹಾಗೇ ಮಾರ್ಕ್ ಮಾಡ್ಕೋಬೇಕು. ಅಳತೆ ಬ್ಲೌಸಲ್ಲಿ ಮಾರ್ಕ್ ಮಾಡೋದು ಈ ರೀತಿ. ಅದೇ ನೀವು ನನಗೆ ಅಳತೆ ಬ್ಲೌಸಲ್ಲಿ ಬೇಡ, ಭಯ ಆಗುತ್ತೆ, ಸರಿ ಕೊಟ್ಟಿಲ್ಲ ಅವರು, ಆ ರೀತಿ ಎಲ್ಲ ಇದ್ದರೆ ನೀವು ನೋಡಿ ಇಲ್ಲಿಂದ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ತೋಳಿನ ಈ ರೀತಿ ಉಲ್ಟಾ ಫೋಲ್ಡ್ ಮಾಡಿಕೊಂಡು ಇದು ಎಷ್ಟು ಅಗಲ ಇದೆ ಅಂತ ಒಂದು ಸತಿ ನೋಡ್ಕೊಳ್ಳಿ. ಹತ್ತು ಇಂಚಿದೆ, ಹತ್ತು ಇಂಚ್ ಇದೆಯಾ ನೋಡ್ಕೊಬೇಕು. ಒಂದು ಇಂಚು ಕಡಿಮೆ ಇದೆ, ಇಲ್ಲಿ ಒಂದು ಇಂಚು ಅಟ್ಯಾಚ್ ಬೇಕು. ನೀವು ಅಟ್ಯಾಚ್ ಮಾಡ್ಕೊಂಡಾರು ಕಟ್ ಮಾಡ್ಬೋದು, ಅಥವಾ ಮಾಡ್ದೇನೂ ಕಟ್ ಮಾಡಿ ಆಮೇಲೆ ಅಟ್ಯಾಚ್ ಮಾಡ್ಕೋಬೋದು. ಇಲ್ಲಿಂದ ಒಂದು ಇಂಚನ್ನು ಸೇರಿಸ್ಬಿಟ್ಟು ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಬೇಕು ಇಲ್ಲಿಂದ ಮತ್ತು ಇಲ್ಲಿಂದ ಈ ರೀತಿ ಶೇಪ್ ಹಾಕಬೇಕು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೇ ಇನ್ನೊಂದು ಶೇಪ್ ಹಾಕ್ಬೇಕು. ಬರೀ ಈ ಪಾಯಿಂಟು ಈ ಪಾಯಿಂಟಿಂದನೇ ಇನ್ನೊಂದು ಶೇಪ್ ಹಾಕಬೇಕು. ನೀವು ಇಲ್ಲಿಂದ ಇಲ್ಲಿಂದ ತಗೊಳ್ಳೋದಾಗಲಿ ಅಥವಾ ಇಲ್ಲಿಂದ ಹಿಂಗೆ ತಗೊಳ್ಳೋದಾಗಲಿ ಮಾಡಬೇಡಿ, ಇದು ತಪ್ಪಾಗತ್ತೆ. ನಿಮ್ಮದು ಕರೆಕ್ಟು ಸ್ಲೀವ್ ಮೆಜರ್ಮೆಂಟು ಅಂದರೆ ಇದು. ಇದೆರಡು ಪಾಯಿಂಟಿನ ಮಧ್ಯದಲ್ಲಿ ನೀವು ಎರಡನೇ ಶೇಪನ್ನು ಕಟ್ ಮಾಡ್ಕೊಬೇಕು. ಟೋಟಲ್ ನೀವು ಇಲ್ಲಿ ಜಾಯಿಂಟ್ ಮಾಡ್ಕೊಂಡು ಸ್ಲೀವನ್ನು ಕಟ್ ಮಾಡಿದ್ರು ನಡೆಯುತ್ತೆ, ಜಾಯಿಂಟ್ ಮಾಡ್ಕೊಂಡ್ದೇ ಈ ರೀತಿ ಕಟ್ ಮಾಡಿದ್ರು ನಡೆಯುತ್ತೆ, ಅಥವಾ ನೀವು ಸ್ಲೀವು ಹೊಲಿಯುವಾಗ ಸಹಿತ ಕಟ್ ಮಾಡ್ಕೊಂಡ್ರೂ ಬರುತ್ತೆ. ನಾನು ತುಂಬ ಕಟ್ಟಿಂಗಲ್ಲಿ ಹಾಗೇ ನಿಮಗೆ ಕರೆಕ್ಟಾಗಿ ಅರ್ಥ ಆಗೋ ಥರನೇ ಬ್ಲೌಸ್ ಅಷ್ಟೇ ಹೇಳ್ಕೊಡ್ತಿದ್ದೆ, ಸ್ಲೀವ್ ಕಟ್ಟಿಂಗ್ ಹೇಳ್ಕೊಡ್ತಿರಲಿಲ್ಲ. ತುಂಬ ಜನ ಹೇಳಿ ಹೇಳಿ ಅಂತೀರಿ. ಇದು ಎರಡನೇ ಶೇಪನ್ನು ನಾನು ಲೈನಿಂಗ್ ಅಟ್ಯಾಚ್ ಮಾಡಿದ್ರ ಮೇಲೆ ಈ ಶೇಪನ್ನು ತಕ್ಕೊಳ್ತೀನಿ, ಇವಾಗ ತೆಗೆಯೋದಿಲ್ಲ. ನೋಡಿ, ಇಷ್ಟು ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇದು ನಮ್ಮ ಟೈಲರಿಂಗ್ ಕ್ಲಾಸ್ ಸ್ಟೂಡೆಂಟಿಗೆ ನಾನು ಬಂದಾಗ ಇದೇ ರೀತಿ ಹೇಳ್ಕೊಡೋದು. ಅವರಿಗೊಂದು ಎರಡು ಮೂರು ಸರಿ ಈ ರೀತಿ ಕಟ್ಟಿಂಗನ್ನು ಹೇಳ್ಕೊಟ್ಟಾಗ ಅವರಿಗೆ ಅರ್ಥ ಆಗುತ್ತೆ. ಈಗ ನೀವೇನು ಮಾಡಬೇಕು ಅಂದರೆ, ಎರಡು ಮೂರು ಸರಿ ನಿಮ್ಗೆ ಒಂದು ಸಲ ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋನ ನೀವು ರಿಪೀಟ್ ರಿಪೀಟ್ ಮಾಡಿಬಿಟ್ಟು ಎರಡು ಮೂರು ಸತಿ ನೋಡಬೇಕು. ಒಂದು ನಾಲ್ಕೈದು ನಿಮಗೆ ಯಾವಾಗೆಲ್ಲ ಫ್ರೀ ಸಿಗುತ್ತೋ ಆ ಟೈಮಲ್ಲಿ ನೋಡ್ತಾ ಬನ್ನಿ. ಮತ್ತು ಒಂದು ಆ ವಿಡಿಯೋನ ನೀವು ರಿಪೀಟ್ ರಿಪೀಟ್ ನೋಡಿದಾಗ ನಿಮಗೊಂದು ಐಡಿಯಾಸ್ ಬರುತ್ತೆ, ನೀವು ಕಟ್ಟಿಂಗನ್ನು ಮಾಡ್ಬೋದು.
ನೋಡಿ, ಇನ್ನು ಸಾಧ್ಯ ಆದರೆ ನಮ್ಮ ಟೈಲರಿಂಗ್ ಕ್ಲಾಸ್ ಸ್ಟೂಡೆಂಟಿಗೆ ಯಾವ ರೀತಿ ನಾನು ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಸಹಿತ ವೀಡಿಯೋ ಹಾಕ್ತೀನಿ. ನೀವು ಇದು ಕಟಿಂಗ್, ಈ ವಿಡಿಯೋ ಕಟಿಂಗು ನೀವು ರಿಪೀಟ್ ರಿಪೀಟ್ ಮಾಡಿ ನೋಡಿದ್ರೆ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೀವಾಗೆ ಸ್ವಂತ ಕಟಿಂಗ್ ಮಾಡೋದನ್ನು ಕಲಿತೀರಾ. ಕಟಿಂಗ್ ಮಾಸ್ಟ್ರಿಗೆ ಅಷ್ಟೆಲ್ಲ ದುಡ್ಡು ಕೊಟ್ಟು ಒಂದು ಬ್ಲೌಸಿಗೆ ಹಳ್ಳಿಯಲ್ಲಾದರೂ ಸಹಿತ ನೂರು ರೂಪಾಯಿ ತಗೊಳ್ತಾರೆ ಕಟಿಂಗ್ ಮಾಡೋದಕ್ಕೆ. ನೀವೇ ಕಟಿಂಗ್ ಮಾಡಿ ನೀವೇ ಸ್ಟಿಚಿಂಗ್ ಮಾಡಿ ದುಡ್ಡನ್ನು ಉಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.